Hi friends, welcome back to my channel Lekha Priya's Namaste to multipurpose channel. ಇವತ್ತಿನ ಈ ಒಂದು ವ್ಲಾಗಲ್ಲಿ ನಿಮಗೆ ವೆರಿ ವೆರಿ ಯೂಸ್ಫುಲ್ ಆಗಿರುವಂತಹ, ಟೇಸ್ಟಿ ಆಗಿರುವಂತಹ ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದು ಯಾವ ರೆಸಿಪಿ, ಯಾವ ರೀತಿ ಮಾಡಬೇಕು ಅಂತ ನಿಮಗೆ ಈ ವಿಡಿಯೋ ಫುಲ್ ನೋಡ್ತಾ ಇದ್ರೆ ಗೊತ್ತಾಗ್ತಾ ಹೋಗುತ್ತೆ. ಆ್ಯಂಡ್ then ಇವತ್ತು ನಾವು ಏನು ಮಾಡ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನೇನೆಲ್ಲ ಪ್ಲ್ಯಾನಿಂಗ್ಸ್ ಇದೆ ಅಂತ ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಇನ್ನು ವ್ಲಾಗ್ ನೋಡಿ ಅಂತ ಕೇಳ್ತಾ ಇದ್ದೀನಿ. ಸೊ ನನ್ನ ಚಾನಲ್ ಲೇಖ ಪ್ರಿಯಾಸ್ ನಮಸ್ತೆ ಟು ಮಲ್ಟಿಪರ್ಪಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. <laughs> ಸೊ ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ ಇವತ್ತಿನ ಈ ವ್ಲಾಗ್. ಸೊ ಬನ್ನಿ ಹಾಗಾದರೆ ಆಂಬೊಡೆ ಯಾವ ರೀತಿ ಮಾಡಬೇಕು, ಇದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಸಪ್ರೇಟಾಗಿ ತೋರಿಸ್ಬೇಕು ಅಂತ ರೆಕಾರ್ಡ್ ಮಾಡ್ಕೊಂಡಿದ್ದೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅದು ರೆಕಾರ್ಡ್ ಆನ್ ಆಗೇ ಇರಲಿಲ್ಲ camera, video camera. So it's okay, ಅಮ್ಮ ಆಗಲೇ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ರು ಮಿಕ್ಸರ್ ಜಾರ್ಗೆ. It's okay, ನಾನು ಹಾಗೆ ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀವಿ, ಕಾಲು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು ವಾಶ್ ಮಾಡಿ ಹೆಚ್ಕೊಂಡು ಹಾಕ್ಕೊಂಡಿದ್ದೀವಿ. ಕಾಲು ಇಂಚಿನಷ್ಟು ಹಸಿ ಶುಂಠಿ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀವಿ. ಆ್ಯಂಡ್ then ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀವಿ. ಒಂದೇ ಒಂದು ಬೆಳ್ಳುಳ್ಳಿ, that means ಒಂದು ಇರುತ್ತೆ ಒಂದು ಗಡ್ಡೆ, ಅದು ಚಿಕ್ಕ ಸೈಜಿನ ಗಡ್ಡೆ ಬೆಳ್ಳುಳ್ಳಿ ಬಿಡಿಸಿ ಹಾಕ್ಕೊಂಡಿದ್ದೀವಿ. ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಆ್ಯಂಡ್ ಒಂದು ಕಾಲು ಸ್ಪೂನಷ್ಟು ಹೂವಿನ ಕಾಳು ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡಿದ್ದೀವಿ. ಈಗ ಇದನ್ನ ತರಿ ತರಿಯಾಗಿ ರುಬ್ಕೋಬೇಕು. Okay, main hero of this recipe is ಕಡಲೆಬೇಳೆ. ಕಡಲೆಬೇಳೆನ ಒಂದು 2 ಅವರ್ಸ್ ನೆನೆಸ್ಕೊಂಡಿದ್ವಿ. ನೆನೆಸ್ಕೊಂಡಿರುವಂತಹ ನೀರೆಲ್ಲ ಈಗಾಗಲೇ ನಾವು ತಕ್ಕೊಂಡಿದ್ದೀವಿ. ಇದನ್ನು ಕೂಡ ತರಿ ತರಿಯಾಗಿ ರುಬ್ಕೋಬೇಕು. ಆ ಒಂದು ಮಸಾಲ, ಆ ಮಸಾಲ ವಡೆ, ಆಂಬೊಡೆ ಏನು ಬೇಕಾದ್ರೂ ಅಂತಾರೆ ಇದಕ್ಕೆ. ಆ ಮಸಾಲೆ ನಾನು ಬೇರೆ ಸಪ್ರೇಟಾಗಿ ರುಬ್ಕೊಳ್ತೀನಿ ಆ್ಯಂಡ್ ಇದು ಕೂಡ ಬೇರೆ ಬೇರೆ ಸಪ್ರೇಟಾಗಿ ರುಬ್ಕೊಳ್ತೀನಿ. ಇದು ಕೂಡ ತರಿ ತರಿಯಾಗಿರಬೇಕು ಆ್ಯಂಡ್ then ಇದು ಕೂಡ ತರಿ ತರಿಯಾಗಿರಬೇಕು. ಈಗ ನಾನು ರುಬ್ಕೊಂಬಂದು ನಿಮಗೆ ತೋರಿಸ್ತೀನಿ. ಓಕೆ, ಈಗ ನೋಡಿ, ಇದಕ್ಕೆ ನಾವು ನೀರು ಹಾಕ್ಕೊಂಡಿಲ್ಲ. ನೀರು ಹಾಕ್ಕೊಳ್ಳದೆ ಮಸಾಲ ಮಿಶ್ರಣ ಸಪ್ರೇಟಾಗಿ ಹಾಗೂ ಬೇಳೆ ಮಿಶ್ರಣವನ್ನು ಸಪ್ರೇಟಾಗಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಆಮೇಲೆ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕಿ ನಾವು ಇದನ್ನ ಕಲ್ಸ್ಕೊಂಡ್ಬಿಡ್ಬೇಕು. ಅದಾದಮೇಲೆ ನಾನು ಯಾವ ರೀತಿ ಆಂಬೊಡೆ ಮಾಡೋದು, ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋದು, ಯಾವ ಶೇಪಲ್ಲಿ ಅಂತ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಬಟ್ ನಾನು ಇದನ್ನ ಡೀಟೇಲಾಗಿ ನಿಮಗೆ ತೋರಿಸ್ಕೊಡ್ತೀನಿ. ಆಯಿಲ್ನ ನಾವೀಗಾಗಲೇ ಬಿಸಿ ಮಾಡ್ಕೊಂಡಿದ್ವಿ. ಈಗ ಇದನ್ನು ನಾವೇನು ಮಿಶ್ರಣ ಮಾಡ್ಕೊಂಡಿದ್ವಿ, ಆಂಬೊಡೆ ಅಥವಾ ಮಸಾಲ ವಡೆ ಮಿಶ್ರಣ, ಅದನ್ನು ಈಗ ನಾವು ಕೈಯಲ್ಲೇ ತಟ್ಟಿ ತಟ್ಟಿ ಈ ರೀತಿ ಹಾಕ್ಕೊಳ್ತಾ ಇದ್ದೀವಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಲೆಕ್ಕಾಚಾರದಲ್ಲಿ ನೀವು ಇದನ್ನ ಜಸ್ಟ್ ಫ್ಲ್ಯಾಟಾಗಿ ತಟ್ಕೊಂಡ್ಬಿಟ್ಟು ಕೈಯಲ್ಲೇ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಓಕೆ, ಇದು ಗೋಲ್ಡನ್ ಬ್ರೌನ್ ಆಗೋ ತನಕ ನೀವು ಫ್ರೈ ಮಾಡ್ಕೋಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಒಂದು ಸಾರಿ ಇದನ್ನ ಟ್ರೈ ಮಾಡಿ.
ನೋಡಿ, ನಾವು ಯಾವ ರೀತಿ ಫ್ಲ್ಯಾಟಾಗಿ ಕೈಯಲ್ಲೇ ತಟ್ಕೊಂಡು ಹಾಕ್ಕೊಳ್ತಾ ಇದ್ದೀವಿ ಅಂತ ನಿಮಗೆ ಕಾಣ್ತಾ ಇರ್ಬೋದು. ತುಂಬ ಈಸಿ ಒಂದು ಮೆಥಡ್, ಬಟ್ ಸಾಮಾನು ಜೋಡಿಸ್ಕೊಳ್ಳೋ ತನಕ ಅಷ್ಟೇ. ಜೋಡಿಸ್ಕೊಂಡಿದ್ದಾದಮೇಲೆ ತುಂಬಾ ಈಸಿ. ನೋಡಿ, ಸ್ವಲ್ಪನೂ ಮುರ್ಕೊಳ್ತಾ ಇಲ್ಲ, ಕರೆಕ್ಟಾಗಿ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಬಂದಿದೆ. ಅಷ್ಟೇ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್, ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿತ್ತು. ಸೊ ಈ ರೀತಿ ಸ್ನ್ಯಾಕ್ಸ್ ಮಾಡಿಕೊಂಡು ನಾವು ಗುರುವಾರ ಆಗಿತ್ತು, ಸ್ವಲ್ಪ ಲೇಟಾಗಿ ಇದು ಪಬ್ಲಿಷ್ ಆಗ್ತಾಯಿದೆ. ಗುರುವಾರದ ದಿನ ಇದು ನಾನು ಮಾಡಿದ್ದು. ಅದು ಮುಗಿಸ್ಕೊಂಡು ನಾವು ರಾಯರ ಮಠಕ್ಕೆ ಕೂಡ ಹೋಗಬೇಕು. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಮ್ಮ ಚಿತ್ರದುರ್ಗದ ರಾಘವೇಂದ್ರ ಸ್ವಾಮಿಯ ಮಠಕ್ಕೆ ನಾವು ಭೇಟಿ ಕೊಟ್ಟಿದ್ವಿ. ತುಂಬ ದಿನ ಆದಮೇಲೆ ಇಲ್ಲಿಗೆ ಬಂದಿದ್ವಿ, ಅಲ್ಲಿಗೆ ಹೋಗಿದ್ವಿ that means. So ನೀವು ನೋಡಿ, ಈಗ ಯಾವ ರೀತಿ ತಟ್ಕೋಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ.
ಎಲ್ಲ ನೋಡೋಣ ಅಂತ ಹೀಗೆ ಎಲ್ಲ ಹಾಕ್ಬೇಡ.
ನೋಡಿ, ನಾನು ಯಾವ ರೀತಿ ಕೈಯಲ್ಲೇ ಇದನ್ನ ಫ್ಲ್ಯಾಟಾಗಿ ತಟ್ಕೊಂಡು ಎಣ್ಣೆಗೆ ಬಿಡಬೇಕು ಅನ್ನೋದು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಿಜವಾಗ್ಲೂ ಮುರ್ಕೊಳ್ಳಲ್ಲ, ಏನೂ ಆಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಆ ರೀತಿ ಮಾಡಿಕೊಂಡು ನಾವು ಈ ರೀತಿ ಎಣ್ಣೆ ಬಿಟ್ಕೊಂಡಿದ್ದೀವಿ. ನೀವು ಕಾಣ್ತಾ ಇರ್ಬೋದು, ಗೋಲ್ಡನ್ ಬ್ರೌನ್ ಆದಮೇಲೆ ನಮ್ಮ ಮಮ್ಮಿ ಬಾಣಲೆಯಿಂದ ತಗೊಳ್ತಾ ಇದ್ದಾರೆ ಆಚೆ ಕಡೆ. ಜಾಸ್ತಿ ಎಣ್ಣೆ ಇದು ಸಕ್ ಮಾಡಲ್ಲ, ತುಂಬ ಲೈಟಾಗಿ ಚೆನ್ನಾಗಿರುತ್ತೆ. ಯಾವಾಗಾದರೂ ಈ ಚಳಿಗಾಲದಲ್ಲಂತೂ ಹೇಳಿ ಮಾಡಿಸಿರುವಂತಹ ಆಂಬೊಡೆ ಅಥವಾ ಮಸಾಲ ವಡೆ. ಆಚೆ ಕಡೆ ಹೋದರೆ ತುಂಬಾ ಕಾಸ್ಟ್ಲಿ ಇದೆ ಇದು, ಬಟ್ ಮನೆಯಲ್ಲೇ ಹೆಲ್ದಿಯಾಗಿ ಮಾಡ್ಕೊಂಡು ತಿನ್ನೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ. And I suggest you all, ಇದನ್ನ ಮಾಡಿಕೊಂಡು ಮನೆಯಲ್ಲೇ ಮಾಡ್ಕೊತೀನಿ. ದುಡ್ಡಿಗೆ ದುಡ್ಡು ಉಳಿತಾಯ ಆಗುತ್ತೆ, ಅಷ್ಟು ಕಾಸ್ಟ್ಲಿ ಬೀಳಲ್ಲ. ಆ್ಯಂಡ್ then health wise ಕೂಡ ತುಂಬಾ ಸೇಫಾಗಿರುತ್ತೆ. ಮತ್ತು ನೋಡಿ, ಈ ಕಲರ್ ಬರಬೇಕು, ತುಂಬಾ ಕ್ರಿಸ್ಪಿಯಾಗಿ, ಹೊರಗಡೆ ಕ್ರಿಸ್ಪಿಯಾಗಿ ಒಳಗಡೆ ಮೆತ್ತಗೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ರೆಡಿಯಾಗಿದೆ. ನಾನು ಪ್ಲೇಟಲ್ಲಿ ಆವಾಗಲೇ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಸರ್ವ್ ಮಾಡಿಕೊಂಡು ನಾನು ಟೇಸ್ಟ್ ನೋಡ್ತೀನಿ. ನೋಡಿ, ಈ ರೀತಿ ಆಗಿದೆ. ಈಗ ನಾನು ಬಿಸಿ ಬಿಸಿಯಾಗಿರುವಂತಹ ಕಾಫಿ ಜೊತೆಯಲ್ಲಿ ಬಿಸಿ ಬಿಸಿಯಾಗಿರುವಂತಹ ಆಂಬೊಡೆನ ಟೇಸ್ಟ್ ಮಾಡ್ತಾಯಿದ್ದೀನಿ. ನೀವು ಇದನ್ನ ಟ್ರೈ ಮಾಡಿ. ಹಾಗಾದರೆ ಬನ್ನಿ, ರಾಯರ ಮಠಕ್ಕೆ ಹೋಗೋಣ. ಸೊ ನಾವು ರಾಯರ ಮಠಕ್ಕೆ ಹೊರಟ್ವಿ ಫ್ರೆಂಡ್ಸ್. ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ತುಂಬ ದಿನ ಆಗಿತ್ತು ಅಂತ ಆವಾಗಲೇ ಹೇಳಿದೆ. ಸೊ ಹೋಗಿ ಬಂದ್ಬಿಡೋಣ ಅಂತ ಹೊರಟಿದ್ದೀವಿ. ಬನ್ನಿ, ನನ್ನ ಜೊತೆಲಿ ನೀವು ಕಂಪ್ಲೀಟ್ ಆಗಿರಿ.
ಫೋನ್ ಮಾಡಿ ಕಟ್ ಕಟ್ ಕೇಳ್ತಾ. ಏ ಕಪ್ರಮ್ಮ ಏಳಂಚ ಫ್ಯಾಮಿಲಿ ಫೋಟೋ ಕೆ ಮ್ಯಾನ್. ಏ ಅಮ್ಮ ಇವ ಗಾಯನ ವಿಯವ ಗಾಯನಚ ಫೇಸ್ ಬ್ಲರ್ करता जब तित्ता क्या बोले ಅಮ್ಮ ಒಂದು थांब भी हमें बोले थोड़ा स्पीड में नहीं जावा गूगल मैप. ಹಿರಿಯ ಹಿರಿಯ ಕಟ್ಟೆ ಮೇಲೆ ತಕ್ಕಲ್ಲ.
ಸೊ ರಾಘವೇಂದ್ರ ಸ್ವಾಮಿಯವರ ದರ್ಶನವನ್ನು ನೀವು ಮಾಡಿದ್ದೀರಾ. ಆ ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ. ಅದಾದಮೇಲೆ ನಾನು ಹಾಗೂ ಇವ್ರು ನಮ್ಮ ಡ್ಯಾಡಿ, ಆರೆಂಜ್ ಶಲ್ಯ ಹಾಕ್ಕೊಂಡಿದ್ದಾರಲ್ಲ ಅವ್ರು ನಮ್ಮ ಡ್ಯಾಡಿ, ನಾನು ನಮ್ಮ ಡ್ಯಾಡಿ ಮತ್ತು ಆಶು ಎಲ್ಲರೂ ಪ್ರದಕ್ಷಿಣೆ ಮಾಡ್ತಾಯಿದ್ದೀವಿ. ಪ್ರದಕ್ಷಿಣೆ ಮಾಡಿಕೊಂಡು ಈ ಕಡೆಯಿಂದ ಕಾಣುತ್ತಾ ಅಂತ ಟ್ರೈ ಮಾಡಿದೆ, ಬಟ್ ಅಷ್ಟೊಂದು ಕ್ಲಿಯರಾಗಿ ಕಾಣಲಿಲ್ಲ. ಇದು ಸೈಡ್ ಆಫ್ the ಗರ್ಭಗುಡಿ. ಓಕೆ, ಸೊ ಇದು ಆಶು. ಸೊ ಆಲ್ಮೋಸ್ಟ್ ನಾವು ದರ್ಶನ ಮುಗಿಸ್ಕೊಂಡು ಮತ್ತೆ ನಾವು ಮನೆಗೆ ರೀಚ್ ಆದ್ವಿ. ಸೊ ನೀವು ಈ ಚಾನೆಲ್ನ, that means ಇವತ್ತು ಶೇರ್ ಮಾಡಿರುವಂತಹ ನನ್ನ ವೀಡಿಯೋನ ಕಂಪ್ಲೀಟಾಗಿ ನೋಡಿ, ರಾಯರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವರು ಅರ್ಚಕರು, ದೇವಸ್ಥಾನದ ಅರ್ಚಕರು. ಸೊ ಇದೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೊರಟ್ವಿ. ಸೊ ನಾವು ದರ್ಶನ ಮುಗಿಸ್ಕೊಂಡು ಮನೆಗೆ ವಾಪಸ್ ಆಗ್ತಾ ಇದ್ದೀವಿ. ಏನಾದರೂ ತಿನ್ನೋಣವಾ ಸ್ನ್ಯಾಕ್ಸ್ ಅಂತ ನಮ್ಮ ಡ್ಯಾಡಿ ಕೇಳಿದ್ರು. ಬೇಡ, ಈಗಾಗಲೇ ಮಸಾಲ ವಡೆ, that means ಆಂಬೊಡೆ ಮನೇಲಿ ಇಟ್ಕೊಂಬಂದ್ವಿ, ತುಂಬ ಹೆವಿ ಆಗಿದೆ ಅಂತ ಅಂದ್ಕೊಂಡು ಸೀದಾ ಮನೆಗೆ ಹೋದ್ವಿ. ಸೊ ಹೀಗಿತ್ತು ನಮ್ಮ. ನೋಡ್ಕೊಂಬಂದ್ರಲ್ಲ, ಇಷ್ಟು ಈಸಿಯಾಗಿ ಮಾಡಿಕೊಟ್ಬಿಟ್ಟೆ ಅಂತ. ಸೊ ನನಗೂ ತುಂಬ ಇಷ್ಟ ಆಯಿತು ಹಾಗೂ ಎಲ್ಲರೂ ಇಷ್ಟಪಟ್ಕೊಂಡು ತಿಂದರು. ಸೊ ಇವತ್ತಿನ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತಿದ್ದೀನಿ. ನಾನು ಇವತ್ತು ತೋರಿಸಿದಂತಹ ರೆಸಿಪಿನ ನೀವು ಮನೇಲಿ ಟ್ರೈ ಮಾಡ್ತೀರಿ ಅಂತ ಭಾವಿಸಿದ್ದೀನಿ. ಟ್ರೈ ಮಾಡಿ. ಆ್ಯಂಡ್ then ಇದನ್ನು ಇವತ್ತಿನ ವ್ಲಾಗ್ ಯಾವ ರೀತಿ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸೋದನ್ನು ಮರಿಬೇಡಿ. ಸೊ ನಿಮಗೂ ಕೂಡ ಆ ದೇವರ ಆಶೀರ್ವಾದ ಸಿಗಲಿ. ನೀವೆಲ್ಲರೂ ಸುಖವಾಗಿರಿ, ಸಂತೋಷವಾಗಿರಿ. Love you all. Take care. Bye.